ಚಿಂತಾಮಣಿಯಲ್ಲಿ ಬಿಹಾರ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಎನ್ಡಿಎ ಒಕ್ಕೂಟದ ಭರ್ಜರಿ ಬಹುಮತದ ಹಿನ್ನೆಲೆ ಇಂದು BJP ಮುಖಂಡ ವೇಣುಗೋಪಾಲ್ ನೇತೃತ್ವದಲ್ಲಿ ನಗರದ ಜೋಡಿ ರಸ್ತೆಯಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಬಳಿಕ ಮಾತನಾಡಿದ ವೇಣುಗೋಪಾಲ್, ಬಿಹಾರ ಚುನಾವಣೆಯ ಗೆಲುವು ಪ್ರಜಾಪ್ರಭುತ್ವ ಗೆಲುವಿನ ಸಂಕೇತವಾಗಿದೆ. ಕಾಂಗ್ರೆಸ್ ಮತಗಳ್ಳತನ ಆರೋಪ ಹಾಗೂ ಸಂವಿಧಾನ ವಿರೋಧಿ ಯಾರೆಂಬುದನ್ನು ಬಿಹಾರ ಜನತೆ ಈ ಚುನಾವಣೆಯಲ್ಲಿ ತೋರಿಸಿದ್ದಾರೆ. ಅಲ್ಲಿ ದುಡಿದ ಕಾರ್ಯಕರ್ತರಿಗೆ ಅಭಿನಂದನೆಗಳು. ಬಿಹಾರ ಚುನಾವಣೆ ಫಲಿತಾಂಶ ಇಡೀ ದೇಶಕ್ಕೆ ಸ್ಪಷ್ಟ ಸಂದೇಶವಾಗಿದೆ. ಇನ್ಮುಂದೆ ರಾಹುಲ್ ಗಾಂಧಿಯ ಸುಳ್ಳು ಪ್ರಚಾರ ನಡಿಗೆಗಳು ನಡೆಯುವುದಿಲ್ಲ, ಅದು ಇಂದಿಗೆ ಅಂತ್ಯವಾಗಿದೆ ಅಂತ ಟೀಕಿಸಿದರು. ಇನ್ನು ಪಟಾಕಿ ಸಿಡಿಸಿ ಸಂಭ್ರಮಿಸಿದಂತ ಮುಖಂಡರು ಹಾಗೂ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಅರುಣ್ ಬಾಬು, ಆಂಜನೇಯ ರೆಡ್ಡಿ, ಗಾಜಲು ಶಿವ, ದೇವರಾಜ್, ಸುನಿಲ್, ವೆಂಕಟೇಶ್, ಸದಾ ಸೇರಿದಂತೆ BJP ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ರು.
जय श्री राम, जय श्री राम, जय श्री राम। ये देश का रक्षा कौन करेगा? BJP. ये देश का नेता कैसे हो? BJP. Narendra Modi जैसे हो।
BJP ಸರ್ಕಾರ ಇವತ್ತು ಬಿಹಾರದಲ್ಲಿ ಬರ್ತಾ ಇರೋದು 20ನೇ ವರ್ಷದಲ್ಲಿ ಮುಂದೆ ನಿತೀಶ್ ಕುಮಾರ್ ಅವರು, ಮೋದಿಯವರು ಕೈ ಕಿತ್ತಂತ ಯಾವುದೇ ಒಂದು ಅಮಿತ್ ಶಾ ಅವರು ನಿನ್ನೆನೆ ಹೇಳಿದ್ರು, ಎಲೆಕ್ಷನ್ಗೆ 11ನೇ ತಾರೀಕು ಹೇಳಿದ್ರು ಅವರು, ನಿಮಗೆ 9 ಗಂಟೆ 8 ಗಂಟೆಯಿಂದ 9 ಗಂಟೆಯಿಂದ ರಿಸಲ್ಟ್ ಬರ್ತದೆ, ಯಾರಿಗೆ ಎಷ್ಟು ಸೀಟ್ ಬರ್ತದೆ ನೀವು ಖುಷಿ ಪಡಬೇಕು ಅನ್ನೋ ರಿಸಲ್ಟ್ ಬಗ್ಗೆ ಅವ್ರು ಆವತ್ತೇ ಹೇಳಿದ್ರು. ಯಾಕೆಂದ್ರೆ ಅಲ್ಲಿನ ಜನ ಎಲ್ಲ BJP vote ಹಾಕ್ತಾ ಇದ್ದಾರೆ. ನಾಳೆ ಕರ್ನಾಟಕದ ಜನನು BJP vote ಹಾಕಿ ಇವತ್ತು BJP ಪಕ್ಷ ತಂದು ಪ್ರತಿಯೊಬ್ಬರಿಗೂ ಉದ್ಯೋಗ ಅವಕಾಶಗಳಿಂದ, ಆರೋಗ್ಯ ಭಾಗದಿಂದ ಪ್ರತಿ 70 ವರ್ಷ 80 ವರ್ಷದವರೆಗೂ ಅವರ ಹುಟ್ಟೋ ಮಗುವಿನಿಂದ ಹಿಡಿದು ಬೆಳೆಯೋ ವಯಸ್ಸಾದ್ಮೇಲೆ 80 ವರ್ಷದ ತನಕ BJP ಪ್ರತಿಯೊಂದು ಪದಕನೂ ಜನಗಳಿಗೋಸ್ಕರ ಕೊಡ್ತಾ ಇರುವಂಥದ್ದು. BJP ಪಕ್ಷನ ಎಲ್ಲರೂ ಸೇರಿ ಎಲ್ಲ ಕಟ್ಟಿ ಮುಂದುವರ್ಸೋಣ. ಇವತ್ತು ಬಿಹಾರ್ ಜನತೆಗೆ ಧನ್ಯವಾದಗಳು ಅರ್ಪಿಸೋಣ.